ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ, ಜಾತಿ ಗಣತಿ ಆಗಲೇಬೇಕು. ಈಗ ಜಾತಿ ಗಣತಿ ಆಗದೆ ಹೋದ್ರೆ ನಿಮ್ಮ ಮನೆ ಕುಟುಂಬ ಇದೆ ಅಂತ, ನಿಮ್ಮ ಕುಟುಂಬ ನಿಮ್ಮ ಕುಟುಂಬದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಏನಾಗಿದೆ ಅಂತ ಗೊತ್ತಾಗಬೇಕಾ ಬೇಡ? ಹಾ, ಮೂವತ್ತೊಂದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಅಲ್ಲ, ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಹಾ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ನಿಂತೋಯ್ತು. ಸ್ವಾತಂತ್ರ್ಯ ಬಂದ ಮೇಲೆ ಆಗಲಿಲ್ಲ. ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ನಿಮ್ಮ ಹತ್ರ ಏನಿದೆ ದಾಖಲಾತಿ, ಎಂಪೆರಿಕಲ್ ಡಾಟಾ ಇರಲಿಕ್ಕೆ ಏನಿದೆ ಅಂತ ಕೇಳ್ತಾ ಇದ್ರು. ಅನೇಕ ಹೈಕೋರ್ಟ್ಗಳಲ್ಲಿ, ಅನೇಕ ಸುಪ್ರೀಂ ಕೋರ್ಟ್ನಲ್ಲಿ ಕೇಳ್ತಾ ಇದ್ರು. ಮಂಡಲ್ ಕಮಿಷನ್ ವರದಿನಲ್ಲೂ ಕೇಳಿದ್ರು ಕೂಡ. ಅದಕ್ಕೆ ಜಾತಿ ಗಣತಿ ಮಾಡಬೇಕು. ಜಾತಿ ಗಣತಿ ಯಾಕೆ ಮಾಡಬೇಕು ಅಂತಂದ್ರೆ, ಪ್ರತಿಯೊಬ್ಬರದು ಕೂಡ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯ್ತು. ಈಗ ನೀನು ನೀ ಸ್ವಾತಂತ್ರ್ಯ ಬಂದಾಗ ನಿಮ್ಮ ಮನೆ ಕುಟುಂಬ ಹೆಂಗಿತ್ತು, ಈಗ ಹೆಂಗಾಗಿದ್ಯಾ, ಮುಂದೇನಾಗ್ತೀಯಾ ಅಂತ ಗೊತ್ತಾಗ್ಬೇಕಾ ಬೇಡ? ಹಾ,
ಅವ್ರೇನ್ ಹೇಳ್ತಿದ್ರು ಸರಿಯಾಗಿ ಮಾಡಿಲ್ಲ ಅಂತ.
ಯಾರು ಹೇಳ್ದವರು?
ಅಂದ್ರೆ ಎಲ್ಲಾ ಬಿಜೆಪಿ ನಾಯಕರು
ಬಿಜೆಪಿಯವರು ಹೇಳ್ತಾರಪ್ಪ.
ಅಂದ್ರೆ ಎಲ್ಲಾರ ಮನೆ ಹೋಗಿಲ್ಲ.
ನೋಡ್ರಿ, ನೈಂಟಿ ಫೈವ್ ಪರ್ಸೆಂಟು ಆಗಿದೆ. ಯಾವಾಗಲೂ ಕೂಡ ಸರ್ವೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ, ನೈಂಟಿ ಫೈವ್ ಪರ್ಸೆಂಟ್ ಆಗಿದೆ. ನೈಂಟಿ ಏಯ್ಟ್ ಪರ್ಸೆಂಟು ರೂರಲ್ ಏರಿಯಾದಲ್ಲಿ, ninety six ninety four percent ಇದರಲ್ಲಾಗಿದೆ urban ಏರಿಯಾದಲ್ಲಿ. ಯಾಕಂತಂದ್ರೆ ಈಗ ಅಪಾರ್ಟ್ಮೆಂಟ್ಗಳಿರ್ತವೆ, ಯಾವುದೋ ರಾಜ್ಯದವರು ಇರ್ತಾರೆ, ಅವ್ರು ಯಾಕೆ ಹೇಳ್ತಾರೆ? ಅವ್ರು ಸಿಗೋದು ಇಲ್ಲ. ಸಿ ನೂರ ಒಂದು ಲಕ್ಷದ ಅರವತ್ತಾರು ಸಾ ಅರವತ್ತು ಸಾವಿರ ಜನ ಈ ಇದರಲ್ಲಿ ಸರ್ವೆನಲ್ಲಿ ಇನ್ವಾಲ್ವ್ ಆಗಿದ್ರು. ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಜನ ಟೀಚರ್ಗಳಾಗಿದ್ರು. ಯಾವ ಜಾತಿ ಟೀಚರ್ಗಳಿರೋದು? ಟೀಚರ್ಗಳಲ್ಲಿ ಎಷ್ಟು ಜಾಸ್ತಿ ಯಾರು ಯಾರಪ್ಪ ಇರೋದು? ಆ ಹೆಚ್ಚಾಗಿರೋದು ಯಾರ್ರೀ? ಆ ಜನರಲ್ ಕ್ಯಾಟಗರಿಯವರಲ್ವಾ? ಮತ್ತೆ ಹೆಂಗೆ ಸರ್ವೆ ಆಗಿಲ್ಲ ಅಂತ ಹೇಳ್ತೀರಿ? ಆ ಸರ್ವೆ ಆಗಿಲ್ಲ, ಸರಿಯಾಗಿ ಆಗಿಲ್ಲ, ವೈಜ್ಞಾನಿಕವಾಗಿ ಆಗಿಲ್ಲ. ಹೆಂಗಪ್ಪ ವೈಜ್ಞಾನಿಕ ಅಂದ್ರೆ ಏನು? ಏನ್ರಿ ಹಾಗಂದ್ರೆ ವೈಜ್ಞಾನಿಕ ಅಂದ್ರೆ? ಹ? ನಾನು ಹಿಂದುಳಿದ ಜಾತಿಯಿಂದ ಬಂದವನು. ಸರ್ವೆ ಅಂದ್ರೆ ಏನು ಅಂತ ಈಗ ಜನರ ಎರಡ್ ಸಾವಿರದ ಹನ್ನೊಂದರಲ್ಲಿ ಲಾಸ್ಟ್ ಸರ್ವೆ ಆಗಿತ್ತು. ಅದು ಜಾತಿ ಗಣತಿ ಅಲ್ಲ, ಅದು ಗಣತಿ ಸರ್ವೆ ಆಗಿತ್ತು, ಜನಗಣತಿ ಆಗಿತ್ತು ಅಲ್ವಾ? ಅದು ನೂರಕ್ಕೆ ನೂರು ಆಗ್ಬಿಟ್ಟಿದ್ಯಾ?
ಅಲ್ಲ, ಬಿಜೆಪಿ ವಾದ ಏನಂದ್ರೆ ಸರ್, ಒಂದು ಅಧಿವೇಶನ ಕರೆದು ನಮ್ಮೆಲ್ಲರೂ ಅಭಿಪ್ರಾಯ
ಅಂದ್ರೆ ಲಾ-
ನೋ ನೋ ಕ್ಯಾಬಿನೆಟ್ ಮಂಡಿಸ್ತೇನೆ, ಅಸೆಂಬ್ಲಿನಲ್ಲಿ ನೇರವಾಗಿ ಮಂಡಿಸಕ್ ಬರಲ್ಲ.
ಕೇಳಬಹುದಾಗಿತ್ತು.
ಕ್ಯಾಬಿನೆಟ್ನಲ್ಲಿ ಮಂಡಿಸಿ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ, ಆಮೇಲೆ ಅಸೆಂಬ್ಲಿನಲ್ಲಿ ಮಂಡಿಸಿ.
ಸರ್, ಈಗ ಮಹಾರಾಷ್ಟ್ರದವರು
ಗೊತ್ತಾಯ್ತಾ?
ಸರ್, ಒಳ ಒಳ ಮೀಸಲಾತಿ ವಿಚಾರವಾಗಿ
ಸರ್, ಮಹಾರಾಷ್ಟ್ರ ಮಹಾರಾಷ್ಟ್ರ ಸರ್ಕಾರದವರು ಗಡಿ ಮಹಾರಾಷ್ಟ್ರ ಸರ್ಕಾರದವರು ತಮ್ಮ ಅನುದಾನದಲ್ಲಿ ಬೆಳಗಾವಿಯಲ್ಲಿ ಒಂದು ಭವನವನ್ನ ಕಟ್ತಾ ಇದ್ದಾರೆ.
ಆ
ಭಾರತದ ಒಕ್ಕೂಟದ ವ್ಯವಸ್ಥೆಯನ್ನ ಗಾಳಿಗೆ ತೂರಿ ಅವರು ತಮ್ಮ ಅನುದಾನದಲ್ಲಿ ಬೆಳಗಾವಿಯಲ್ಲಿ ಭವನ ಕಟ್ಟೋದು, ಇಲ್ಲಿ ಜನರಿಗೆ ವಿಮಾ ಸೌಲಭ್ಯಗಳನ್ನ ಕೊಡೋದು,
ನೋಡಯ್ಯ, ನಾವು ಈಗ ಡೆಲ್ಲಿನಲ್ಲಿ ಹೋಗಿ ಕಟ್ಟಿದೋ ಒಂದು ಹೊಸ ಬಿಲ್ಡಿಂಗ್ ಉದ್ಘಾಟನೆ ಮಾಡೋದು. ಸಿ ಆಸ್ತಿ ಸಂಪಾದನೆ ಮಾಡಲಿಕ್ಕೆ, ತಿರುಗಾಡ್ಲಿಕ್ಕೆ ನಮ್ಮ ಒಕ್ಕೂಟದ ವ್ಯವಸ್ಥೆಯಲ್ಲಿ ಅವಕಾಶಗಳಿದ್ದಾವೆ, ಸಂವಿಧಾನದಲ್ಲಿ ಅವಕಾಶ.
ಅಲ್ಲ, ಅಂದ್ರ ಅದು ಏನ್ ಮಾಡ
ಸರ್, ಈಗ ತಮ್ಮ ಪಕ್ಷ
ಹಾಗಂತೇಳಿ ಹಾಗಂತೇಳಿ ನಮ್ಮ ಆಕ್ರಮ ನಮ್ಮ ಜಾಗನ ಆಕ್ರಮಿಸ್ಕೊಳಕ್ ಬರಲ್ಲ ಅವರು.
ಹಂಗಲ್ಲ ಸರ್, ಅಂದ್ರ ಇಲ್ಲಿ ಮರಾಠಿ ಭಾಷಿಕರು ಅಂತ ಹೇಳಿ ಪ್ರಮಾಣ ಪತ್ರ
ಇಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಸರ್,
ನೋಡಪ್ಪ, ಕೇಳಿ ಇಲ್ಲಿ,
ಕೊಟ್ಟವ್ರಿಗೆ ಮಾತ್ರ.
ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ.
ನಾವು ಮರಾಠಿಗರನ್ನ ಕರ್ನಾಟಕದಲ್ಲಿ ಇದೆಯಲ್ಲ, ಬೆಳಗಾವಿ ಇದೆಯಲ್ಲ, ಬೆಳಗಾವಿನ ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ.
ಸರಿ
ಗೊತ್ತಾಯ್ತಾ? ತಿಳ್ಕೊ ಸರಿಯಾಗಿ.
ಸರ್, ಈಗ ಒಳ ಮೀಸಲಾತಿ ವಿಚಾರವಾಗಿ ಎಚ್ ಆಂಜನೇಯ ಅವರು ಆರೋಪ ಮಾಡ್ತಾ ಇದ್ದಾರೆ, ತಮ್ಮ ಪಕ್ಷದವರೇ.
ಏನ್ ಆರೋಪ ಮಾಡಿದ್ದಾರೆ
ಕಣ್ಣೀರೆಲ್ಲ ಆಗಿ ಹೋಯ್ತು, ನಮಗೆ ರಕ್ತ ಬರೋದು ಬಾಕಿ ಉಳಿದಿದೆ ಒಳ ಮೀಸಲಾತಿ ವಿಚಾರವಾಗಿ.
ನೋಡಪ್ಪ, ಆಂಜನೇಯನು ಒಪ್ಕೊಂಡಿದ್ದಾರೆ, ಎಲ್ಲರೂ ಒಪ್ಕೊಂಡಿದ್ದಾರೆ, ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಆಗಿದೆ, ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆ, ಆಯೋಗ ರಚನೆ ಮಾಡಿರೋದು. ಅವರು ವರದಿ ಎರಡು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ರು. ಎರಡು ತಿಂಗಳಲ್ಲಿ ವರದಿ ಕೊಟ್ಟ ಮೇಲೆ, ಎಂಪೈರಿಕಲ್ ಡಾಟಾ ಸಿಕ್ಕಿದ ಮೇಲೆ, because ಏನಾಗಿದೆ ನೋಡಿ, ನಿಮ್ಗೆ ನಿಮ್ಗೆಲ್ಲ ಗೊತ್ತಾಗಬೇಕು, ಗೊತ್ತಿರೋದಿಲ್ಲ ನಿಮ್ಗೆ, ಅದೇ ಬಂದಿರೋದು ನಮ್ಗೆ ತಾಪತ್ರಯ. ಬಿಜೆಪಿಯವರು ಹೇಳೋದನ್ನೇ ವೇದವಾಕ್ಯ ಅನ್ಕೊಂಡ್ಬಿಡ್ತೀವಿ. ಈಗ ನೋಡಿ, ತಿಳ್ಕೋಬೇಕು ನೀವು. ಕರ್ನಾಟಕದಲ್ಲಿ ಆದಿ ದ್ರಾವಿಡ ಅಂತ ಇದ್ದಾರೆ, ಆದಿ ಕರ್ನಾಟಕ ಅಂತ ಇದ್ದಾರೆ, ಆದಿ ಆಂಧ್ರ ಅಂತ ಇದ್ದಾರೆ, ದಲಿತರಿದ್ದಾರೆ, ಎಸ್ ಸಿ ಜನಾಂಗದವರು. ಸೊ ನೂರ ಎರಡು ಜಾತಿಗಳಿದ್ದಾವೆ, ನೂರ ಎರಡು ಜಾತಿಗಳು. ಬರೀ ಲೆಫ್ಟು ರೈಟು ಬೋವಿ ಲಂಬಾಣಿ ಅಷ್ಟೇ ಅಲ್ಲ ಇರೋದು. There are hundred two castes in S C S Ts, S Cs sorry S ಸಿನಲ್ಲಿ hundred two caste ಇದ್ದಾವೆ. ನೀವು ಒಳ ಮೀಸಲಾತಿ ಯಾಕೆ ಆಗಲ್ಲ ಅಂತಂದ್ರೆ, ಲೆಫ್ಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೊತಾರೆ ಕೆಲವು ಕಡೆ, ರೈಟ್ನವರು ಆದಿ ದ್ರಾವಿಡ ಅಂತ ಹೇಳ್ಕೊತಾರೆ, ಆದಿ ಕರ್ನಾಟಕ ಅಂತ ಇವರು ಹೇಳ್ಕೊತಾರೆ, ಅವರು ಹೇಳ್ಕೊತಾರೆ. ಅದಕ್ಕೆ ಸರ್ವೆ ಮಾಡಿಸಿ ಯಾರು ಲೆಫ್ಟಿಗೆ ಸೇರಿದವ್ರು ಯಾರು, ರೈಟಿಗೆ ಸೇರಿದವ್ರು ಯಾರು ಅಂತ ಲೆಕ್ಕ ಬೇಕಲ್ವಾ? ಆ ಲೆಕ್ಕ ಇಲ್ಲದೇ ಮಾಡೋಕ್ಕಾಗತ್ತಾ?
ಕೆನೆಪದರು.